Krishna Adige Manege ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ನಾನು 15 ಲಿಂಬೆಹಣ್ಣನ್ನ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 15 ಲಿಂಬೆಹಣ್ಣನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬಟ್ಲು ಸಕ್ಕರೆ, ಹಾಗೆ ಒಂದು ಹಾಫ್ ಟೀ ಸ್ಪೂನು ಇಂಗು, 1 ಸ್ಪೂನು ಮೆಂತ್ಯನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಅರಿಶಿನ, 4ರಿಂದ 5 ಸ್ಪೂನು ಅಚ್ಕಾರದ ಪುಡಿ, ಹಾಗೆ 1 ಬಟ್ಲು ಉಪ್ಪು, ಇಷ್ಟೆಲ್ಲ ಐಟಮ್ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಾನು ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಒಂದು ಲಿಂಬೆಹಣ್ಣಲ್ಲಿ ಅರ್ಧ ಮಾಡಿದ್ದೀನಿ, ಅರ್ಧದಲ್ಲಿ 4 ಹೋಳು ಮಾಡ್ತಾಯಿದ್ದೀನಿ ನೋಡಿ. ನಾನು ಅರ್ಧದಲ್ಲಿ 4 ಪೀಸ್ ಮಾಡ್ತಾಯಿದ್ದೀನಿ. ಈಗ ಇನ್ನು ಅರ್ಧದಲ್ಲಿ 4 ಪೀಸ್ ಮಾಡಿದೆ, ಇನ್ನೊಂದು ಅರ್ಧ ಇತ್ತಲ್ಲ ಅದರಲ್ಲೂ 4 ಪೀಸ್ ಮಾಡ್ತೀನಿ ನೋಡಿ. ಈ ಥರ ನಾನು ಕಟ್ ಮಾಡ್ಕೊತೀನಿ. ಎಲ್ಲ ಲಿಂಬೆಹಣ್ಣು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಕಡೆ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಹೆಚ್ಚಿಟ್ಕೊಂಡಿರುವಂಥ ಲಿಂಬೆಹಣ್ಣು ಹಾಕ್ತೀನಿ ನೋಡಿ. ಎಲ್ಲ ಲಿಂಬೆಹಣ್ಣು ಹಾಕಿದೆ. ಇವಾಗ ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಇವಾಗ ಉಪ್ಪು ಹಾಕ್ಕೊತೀನಿ ನಾನು, ಅದನ್ನು ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಚೆನ್ನಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗಬೇಕು. ಉಪ್ಪಿನಕಾಯಿಗಳಿಗೆ ಉಪ್ಪು ಸಕ್ಕರೆ ಜಾಸ್ತಿ ಇದ್ದರೆ ಹಳಸೋಗಲ್ಲ, ಕೆಟ್ಟೋಗೋ ಚಾನ್ಸಸ್ ಇರಲ್ಲ. ಜಾಸ್ತಿ ಹಾಕ್ಕೋಬೇಕು ಉಪ್ಪು ಸಕ್ಕರೆ ನೋಡಿ. ಅರ್ಶಿನನೂ ಉಪ್ಪು ಹಾಕಿಬಿಟ್ಟು ಕಲಸಿ ಒಂದು ಬೌಲಲ್ಲಿ ಹಾಕಿ ಮುಚ್ಚಿ ಇಟ್ಕೊಂಡು ನೆಕ್ಸ್ಟ್ ಡೇನೇ ಖಾರದ ಪುಡಿ ಹಾಕ್ಕೋಬೋದು. ಇವತ್ತು ನಾನು ಉಪ್ಪು ಅರಿಶಿನ ಹಾಕಿ ಕಲಿಸ್ಬಿಟ್ಟು ನೆಕ್ಸ್ಟ್ ಡೇ ನಾನು ಅಚ್ಚ ಖಾರದ ಪುಡಿ, ಮೆಂತ್ಯ ಪುಡಿ ಎಲ್ಲ ಹಾಕ್ಕೋಬೋದು. ಇಲ್ಲ ನಾನು ಇವಾಗಲೇ ಹಾಕ್ತೀನಿ ಅಂತಂದರೆ ಹಾಗೂ ಮಾಡ್ಕೋಬೋದು, ಎರಡು ರೀತಿಯಲ್ಲೂ ಮಾಡ್ಕೋಬೋದು ನೋಡಿ. ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಇವತ್ತೇ ಹಾಕ್ತಾಯಿದ್ದೀನಿ. ಇಲ್ಲಿ ಸಕ್ಕರೆ ಹಾಕಿದ್ದೀನಿ, ಹಾಗೆ ಹಿಂಗೆ ಹಾಕಿದೆ, ಹಾಗೆ ಇಲ್ಲಿ ಹುರಿದಿಟ್ಕೊಂಡಿರುವಂಥ ಮೆಂತ್ಯ ಪೌಡ್ರ್ ಹಾಕಿದೆ. ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಲಿಂಬೆಹಣ್ಣು ಉಪ್ಪಿನಕಾಯಿನ ಎರಡು ರೀತಿಯಲ್ಲಿ ಮಾಡ್ತಾರೆ. ಒಂದು ಕುದಿಸ್ಬಿಟ್ಟು ಮಾಡ್ತಾರೆ, ಬೇಯಿಸ್ಬಿಟ್ಟು ಕುದಿಸಿ ಮಾಡ್ತಾರೆ. ಇನ್ನೊಂದು ಈ ಥರನೂ ಮಾಡ್ತಾರೆ, ನಾನು ಮಾಡೋ ಥರನೂ. ಅದು ಕುದಿಸಿದ್ದು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ನಿಮಗೆ ನೋಡಿ. ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ರಸ ಬಿಡುತ್ತೆ.
ಇವಾಗ ಬೌಲ್ಗೆ ಹಾಕ್ತೀನಿ. ಬೌಲ್ಗೆ ಕೆಳಗಡೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ ನೋಡಿ. ಉಪ್ಪು ಹಾಕ್ಬಿಟ್ಟು ಈ ಉಪ್ಪಿನಕಾಯಿಗಳನ್ನೆಲ್ಲ ಆ ಬೌಲ್ಗೆ ತೆಗಿತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನ್ನ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ಡೇ ಯಾಕೆ ಕಲಿಸ್ತೀನಿ ಖಾರದ ಪುಡಿ ಅಂತ ಹೇಳಿದ್ದು ಅಂದರೆ, ನೆಕ್ಸ್ಟ್ ಡೇ ಒಂಚೂರು ರಸ ಬಿಡುತ್ತೆ, ಹಾಗಾಗಿ ಎಲ್ಲ ಮಿಕ್ಸು ಚೆನ್ನಾಗಾಗತ್ತೆ ಅಂತ ಆ ಥರ ಹೇಳಿದೆ. ನೀವು ಯಾವ ಥರನಾದರೂ ಮಾಡ್ಕೋಬೋದು ನೋಡಿ. ಇವಾಗ ನೆಕ್ಸ್ಟ್ ಡೇ ಆಗಿದೆ. ಉಪ್ಪಿನಕಾಯಿ ಹಾಕಿ ನೆಕ್ಸ್ಟ್ ಡೇ ನೋಡಿ ಈ ಥರ ಕಲಿಸ್ತಾ ಇದ್ದೀನಿ ನೋಡಿ. ಎಷ್ಟೊಂದು ರಸ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ, ಎಷ್ಟು ರಸ ಆಗಿದೆ ನೋಡಿ. ಕಲಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೆಕ್ಸ್ಟ್ ಡೇ ಇದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನಾನು ಗಾಜಿನ ಬೌಲಲ್ಲಿ ಹಾಕಿ ಇಟ್ಕೊಂಡ್ರೆ ಒಂದು ವರ್ಷದವರೆಗೂ ಉಪ್ಪಿನಕಾಯಿ ಹಾಳಾಗಲ್ಲ. ತುಂಬ ಚೆನ್ನಾಗಿರುತ್ತೆ. ನನ್ನ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ ಉಪ್ಪಿನಕಾಯಿ. ಟೇಸ್ಟಿಯಾಗಿರುವಂತಹ, ಬಾಯಿ ಚಪ್ಪರಿಸುವಂತಹ ಉಪ್ಪಿನಕಾಯಿ, ಲಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿಯಾಗಿದೆ.